ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಜುಲೈ ಇಪ್ಪತ್ತೇಳು ಅಂದರೆ ನಮ್ಮ ದಕ್ಷಿಣ ಭಾರತದ ಫೇಮಸ್ Singer ಆಗಿರುವಂಥ ನಮ್ಮ Chitra amma ಅವರ ಬರ್ತಡೇ, ಅಂದರೆ K s Chitra amma. Krishnan Nair Shanthakumari Chitra ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರು ಜುಲೈ ಇಪ್ಪತ್ತೇಳು, Kerala ದ Tiruvabthanapuram. ಮಾತೃಭಾಷೆ ಮಲಯಾಳಂ ಆದರೂ ಇಡೀ ದಕ್ಷಿಣ ಭಾರತ ಸದಾಕಾಲ ನೆನಪಿಡುವಂಥ ಒಳ್ಳೆ ಒಳ್ಳೆ ಸಾವಿರಾರು ಹಾಡುಗಳನ್ನು ಹಾಡಿದ್ದಾರೆ. ಅವರು ಹೆಚ್ಚಾಗಿ ಹಾಡುಗಳನ್ನು ಹಾಡಿದ್ದು Telugu, ಮಲಯಾಳಂ, Hindi ಮತ್ತು Kannada. ಒಟ್ಟಾರೆಯಾಗಿ ಅವರು ತಮ್ಮ ಒಂದು ನಲವತ್ತೈದು ವರ್ಷಗಳ ಒಂದು ಗಾಯನ ಜೀವನದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ಇಪ್ಪತ್ತು ಭಾರತೀಯ ಭಾಷೆಗಳಲ್ಲಿ ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಮತ್ತು ಫಾರಿನ್ ಲ್ಯಾಂಗ್ವೇಜಲ್ಲೂ ಕೂಡ Chitra amma ಅವರು ಹಾಡುಗಳನ್ನು ಹಾಡಿದ್ದಾರೆ. Latin, Arabic, Simhali, French ಹೀಗೆ ಅನೇಕ ಫಾರಿನ್ ಭಾಷೆಗಳಲ್ಲೂ ಕೂಡ ಹಾಡಿದ್ದಾರೆ. ಇವರ ಸಾಧನೆಯನ್ನು ಗುರುತಿಸಿ ಅನೇಕ ಅವಾರ್ಡ್ಗಳು ಬಂದಿದೆ. ಉದಾಹರಣೆಗೆ Padma bhushan ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೊಂದು, Padma sri ಎರಡು ಸಾವಿರದ ಐದು, ಆರು ಬಾರಿ National award, ಹತ್ತು ಬಾರಿ ಫಿಲಂಫೇರ್ ಅವಾರ್ಡ್ ಮತ್ತು ನಲವತ್ತ್ಮೂರು ಬಾರಿ ರಾಜ್ಯ ಸರ್ಕಾರಗಳಿಂದ ಕೊಡುವ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಅವಾರ್ಡ್ ಕೂಡ ಬಂದಿದೆ. ಅದರಲ್ಲಿ Kerala ಸರ್ಕಾರ ಹದಿನೆಂಟು ಬಾರಿ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಎಂಬ ಅವಾರ್ಡನ್ನು ಕೂಡ ಕೊಟ್ಟಿದೆ. ಅವರ ಧ್ವನಿಯಿಂದ ಇಡೀ ಕೋಟ್ಯಾಂತರ ಅಭಿಮಾನಿಗಳ ಅಭಿಮಾನಿಗಳಿಗೆ ಅವರ ಅಮ್ಮ ಆಗಿದ್ದಾರೆ. ಅವರ ಧ್ವನಿಯನ್ನು ಎಂದಿಗೂ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. Kannada ದಲ್ಲಿ ನೂರಾರು ಸುಮಧುರ ಗೀತೆ, ಮೆಲೋಡಿ ಗೀತೆಗಳನ್ನು ಹಾಡಿದ್ದಾರೆ. Telugu ಭಾಷೆಯಲ್ಲಿ ಲವ್ ಡುಯೆಟ್ ಸಾಂಗ್ಗಳು ಕೂಡ ತುಂಬ ಹಾಡಿದ್ದಾರೆ. ಹಾಗಾಗಿ Chitra amma, happy birthday once again. ಹುಟ್ಟುಹಬ್ಬದ ಶುಭಾಶಯಗಳು Chitra amma. ನಿಮ್ಮ ಧ್ವನಿ, ನಿಮ್ಮ ನಗು ಸದಾಕಾಲ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ Happy Birthday ಒನ್ಸ್ ಅಗೇನ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.